ಬ್ಯಾಟರಾಯನಪುರ ಕ್ಷೇತ್ರದ ಚಿಕ್ಕಜಾಲದಲ್ಲಿರೋ ಜಾಲಾ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಸಾರ್ವಜನಿಕರಿಂದ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ವಿವಿಧ ಅಹವಾಲುಗಳನ್ನು ಸ್ವೀಕರಿಸಿದರು. ಇದೇ ವೇಳೆ ಚಿಕ್ಕಜಾಲ, ಬೆಟ್ಟಹಲಸೂರು, ಬಂಡಿಕೊಡಿಗೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿ ಅಮೋಘ ಗೆಲುವು ಸಾಧಿಸಿದ ನೂತನ ನಿರ್ದೇಶಕರು ಮತ್ತು ಅಧ್ಯಕ್ಷರುಗಳಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ಚಿಕ್ಕಜಾಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರು ಕಾಂಗ್ರೆಸ್ ಮುಖಂಡರಾದ ಶ್ರೀ ಡಿ ನಾರಾಯಣಸ್ವಾಮಿರವರಿಗೆ ಜನ್ಮದಿನದ ಶುಭ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಅಶೋಕನ್ ರವರು, ಶ್ರೀ ದಾನೇಗೌಡರವರು, ಕೋಳಿಪುರ ಶಿವಣ್ಣ, ಜಾಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು, ಉಪಾಧ್ಯಕ್ಷ ಶ್ರೀ ಜಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ಬೈನಮೂರ್ತಿ ಮಂಜುನಾಥ್, ಬಿಕೆ ಮಂಜುನಾಥ್ ಗೌಡ, ಬಿಎಂ ನಾಗೇಶ್, ನಾರಾಯಣಗೌಡ, ಬೆಟ್ಟಹಲಸೂರು ಉಪಾಧ್ಯಕ್ಷರಾದ ಬಿಆರ್ ಪ್ರವೀಣ್, ಬಿಕೆ ರವೀಂದ್ರನಾಥ ಗೌಡ, ಮುನಿ ವೆಂಕಟೇಗೌಡ, ಪಂಚಮಿ ಶ್ರೀನಿವಾಸ್, ಮೈಲನಹಳ್ಳಿ ರಾಜ್ಕುಮಾರ್, ಅಪ್ಪಾಜಿ ತಿರುಮಲಪ್ಪ, ಟಿಎಸ್ ನವೀನ್, ಸಿಎಸ್ ಶಿವರಾಜ್, ಮುರಳಿ, ಹರೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆಧಾರ ಸ್ತಂಭ ಅಂತ ಹೇಳ್ಬೋದು. ನಮ್ಮ ಕ್ರಾಸಲ್ಲಿ ಭೀಷ್ಮ ಪಿತಾಮಹರ ತರ ನಿರಂತರವಾಗಿ ಕಾಂಗ್ರೆಸ್ ಸೇವೆ ಮಾಡಿ ನಮ್ಗೆಲ್ಲರಿಗೂ ತಂದೆ ಸಮಾನರಾಗಿದ್ದಂಥ ಎಸ್ ಕೆ ಆಂಜನಣ್ಣವರು ನಿಧನರಾಗಿರುವುದರಿಂದ ಅವರಿಗೆ ಇವತ್ತು ನಮ್ಮ ಜಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರವಾಗಿ ಶೋಕ ಸಂತಾಪವನ್ನ ಸೂಚಿಸುತ್ತಾ, ಅವರು ಆ, ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಎಲ್ಲರೂ ದಯವಿಟ್ಟು ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡೋದರ ಮುಖಾಂತರ ಮೃತರಾಗಿರುವಂತವರಿಗೆ ಗೌರವವನ್ನ ನಾವೆಲ್ಲರೂ ಸಲ್ಲಿಸೋಣ. ಅವರ ಸೇವೆಗೆ ಗುರುತಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅವರ ಸೇವೆಯನ್ನ ಮನಗಂಡು ಒಂದು ನಿಮಿಷ ಎಲ್ಲರೂ ಅವರಿಗೆ ಮೌನದ ಮುಖಾಂತರ ಗೌರವ ಸಲ್ಲಿಸಬೇಕು.
ಕಾಂಗ್ರೆಸ್ ಕಚೇರಿಯಲ್ಲಿ ಶಾಸಕರು ಪ್ರತಿ ತಿಂಗಳು ಒಂದು ಶನಿವಾರ ಏನು ಈ ಸಮಿತಿಯ ಎಲ್ಲ ಭಾಗದ ನಾಗರಿಕರಿಗೆ ಒಂದು ಸಿಕ್ಕುವಂಥ ಒಂದು ಕಾರ್ಯಕ್ರಮ, ಜನರ ಕುಂದುಕೊರತೆಗಳು ಮತ್ತು ಅಹವಾಲು ಸ್ವೀಕಾರ ಕಾರ್ಯಕ್ರಮ ಇವತ್ತು ಜಾಲ ಬ್ಲಾಕ್ ಕಾಂಗ್ರೆಸ್ನಲ್ಲಿ ನಡೀತು. ಹಲವಾರು ಜನ ಅವರ ಸಮಸ್ಯೆಗಳನ್ನ ಹೊತ್ತು ತಂದು ಶಾಸಕರ ಹತ್ರ ಹಂಚ್ಕೊಂಡಿದ್ದಾರೆ. ಅವ್ರಿಗೆ ಸ್ಥಳದಲ್ಲಿ ಕೆಲವ್ರಿಗೆ ಪರಿಹಾರ ಮತ್ತು ಕೆಲವ್ರಿಗೆ ಆಫೀಸರ್ಗೆ ಏನು ತಾಕೀತು ಮಾಡಬೇಕು ಆ ತಾಕೀತು ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಈಗ ಹಿಂದೆ ನಡೆದಂಥ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದವರಿಗೆ ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾದವರಿಗೆ ನಮ್ಮ ಶಾಸಕರ ಕಡೆಯಿಂದ ಅಭಿನಂದನಾ ಒಂದು ಕಾರ್ಯಕ್ರಮ ಕೂಡ ನೆರವೇರಿತ್ತು. ಎಲ್ಲರೂ ಕೂಡ ಇವತ್ತು ಭಾಗವಹಿಸಿ, ಹಿರಿಯ ಮುಖಂಡರುಗಳು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಜಾಲ ಹೋಬಳಿಯ ಆರು ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಐದು ಕೃಷಿ ಪತ್ತಿನ ಸಹಕಾರ ಸಂಘಗಳು ಇವತ್ತು ಕಾಂಗ್ರೆಸ್ನ ಪಾಲಾಗಿದೆ. ಕಾಂಗ್ರೆಸ್ನ ಬೆಂಬಲಿತ ಎಲ್ಲ ನಿರ್ದೇಶಕರುಗಳು ಇವತ್ತು ಐದು ಸೊಸೈಟಿಯಲ್ಲಿ ನಮ್ಮದೇ ಕೂಡ ಮೆಜಾರಿಟಿ ಬಂದಿದ್ದು, ಎಲ್ಲ ನಿರ್ದೇಶಕರಿಗೆ ಮತ್ತು ಹಗಲು ರಾತ್ರಿ ಇದಕ್ಕೆ ದುಡಿದಂಥ ಎಲ್ಲ ನಮ್ಮ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿಯಲ್ಲಿ ನಾವು ಹೋಬಳಿಯಲ್ಲಿ ಸಂಘಟನೆ ಮಾಡಿದ್ದಾದರೆ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವೆಲ್ಲನೂ ಕೂಡ ಗೆಲ್ತೀರ ಅನ್ನೋ ವಿಶ್ವಾಸ ನಮಗಿದೆ.
ಸಾಕು.